ಬಳ್ಳಾರಿలో నా మరియమ్మ,
ಬಳ್ಳಾರಿలోನ మరియమ్మ,
ಬಳ್ಳಾರಿలో నా మరియమ్మ,
ಬಳ್ಳಾರಿలోನ మరియమ్మ,
ಕನಕದುರ್ಗ ಅವತಾರಮೆತ್ತಿನವಮ್ಮ,
ಕನಕದುರ್ಗ ಅವತಾರಮೆತ್ತಿನವಮ್ಮ,
ಕನಕದುರ್ಗ ಅವತಾರಮೆತ್ತಿನವಮ್ಮ,
ಕನಕದುರ್ಗ ಅವತಾರಮೆತ್ತಿನವಮ್ಮ. ಊರಿలో మరియమ్మ, నీవు అందరినీ కాపాడే తల్లివమ్మ.
ಓಂ ಶಕ್ತಿ ಓಂ ಪರಾಶಕ್ತಿ ಓಂ,
ಓಂ ಶಕ್ತಿ ಓಂ ಪರಶಕ್ತಿ ಓಂ.
ಓಂ ಶಕ್ತಿ ಓಂ ಪರಾಶಕ್ತಿ ಓಂ.
ಮದಶಾಲಿನಿ ಮದಗೋರ್ವಿತ ರಕ್ತಾಕ್ಷಿ ಮದ ಪಾಟಲ ಗಂಡಭೋ ಚಂದನ ದ್ರವ ತಿಕ್ತಾಂಗೆ ಚಾಂಪೇಯ ಕುಸುಮ ಪ್ರಿಯ ಕುಶಲ ಕೋಮಲಾಕಾರ ಕುರುಕುಳ್ಳ ಕುಳೇಶ್ವರಿ ಕುಲಕುಂಡಾಲಯ ಕೌಲ ಮಾರ್ಗ ತತ್ಪರ ಸೇವಿತ ಮಾತೃ ಮಾನವ ಮಾತೃ ರೂಪಿಣಿ.
ಓಂ ಶ್ರೀ ಜಗಜ್ಜನನಿ ಶಾಂಭವಿ ಓಂ ದುರ್ಗಾದೇವಿ ಓಂ ಈಶ್ವರಿ
జగదేక మాతా జయమీయమమ్మ, జగదేక మాతా జయమీయమమ్మ, పసివారి మమ్మ పాలించవమ్మ, పసివారి మమ్మ పాలించవమ్మ, కనకదుర్గమ్మ కైలాసరాణి కాపాడవమ్మ భవానీ, కాపాడవమ్మ భవానీ. కరుణించవమ్మ కొలువైన తల్లి కరుణించవమ్మ, కొలువైన తల్లి కరుణించవమ్మ, కొలువైన తల్లి కరుణించవమ్మ, కనకదుర్గమ్మ కైలాస.
ರಾಣಿ ಕಾಪಾಡವಮ್ಮ ಭವಾನಿ, ಕಾಪಾಡವಮ್ಮ ಭವಾನಿ, ಕಾಪಾಡವಮ್ಮ ಭವಾನಿ, ಕಾಪಾಡವಮ್ಮ ಭವಾನಿ.
ಜೈ.
ಕಣ್ಣ ಮುಚ್ಚಲೆ.
ಮಂಗಳಾರತಿ ಹಾಡು, ಮಂಗಳಾರತಿ ಹಾಡು.
ಬಂದಳೆ ಶ್ರೀದೇವಿ ಬಂದಳೆ, ಶಬರಿನಾಮುನಿ ಅಖಿಲ ಚೆಲುವೆ ಬಂದಳೆ. ದೇವಿ ಬಂದಳೆ, ಶ್ರೀದೇವಿ ಬಂದಳೆ, ಶಬರಿನಾಮುನಿ ಬಂದಳೆ, ಶಬರಿನಾಮುನಿ ಅಖಿಲ ಚೆಲುವೆ ಬಂದಳೆ. ಶಬರಿನಾಮುನಿ ಅಖಿಲ ಚೆಲುವೆ. ಪಾರ್ವತಿ ಸುಗುಣ ಪಾರ್ವತಿ ಹರಿ ಬಂದಳೆ. ಎಂಟು ಹಸ್ತದಿ ಬಾಣಧರಿಸಿದ, ಎಂಟು ಹಸ್ತದಿ ಬಿಲ್ಲು ಬಾಣ ಧರಿಸಿದ, ಅಸುರ ದೈತ್ಯರ ಸಂಹರಿಸಿ ಬಂದಳೆ, ಅಸುರ ದೈತ್ಯರ ಸಂಹರಿಸಿ ಬಂದಳೆ. ದೇವಿ ಬಂದಳೆ, ಶ್ರೀದೇವಿ ಬಂದಳೆ, ಶಬರಿನಾಮುನಿ ಅಖಿಲ ಚೆಲುವೆ ಬಂದಳೆ, ಶಬರಿನಾಮುನಿ ಅಖಿಲ ಚೆಲುವೆ ಬಂದಳೆ.
बोलो कनकदुर्गा माता की, बोलो कनकदुर्गा माता की, बोलो कनकदುರ್ಗಾ ಮಾತಾ ಕಿ.
ఇవ్వండి, ఇవ్వండి, ఇవ్వండి.
Shri Kanakadurgamma ದೇವಿಯ ಭಕ್ತಾದಿಗಳೆಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಮಾಂಜನೇಯ ಅಂತೇಳಿ, ವಂಶಪಾರಂಪರ ಅರ್ಚಕರು ಹಾಗೂ ಧರ್ಮಕರ್ತರು, ಶ್ರೀ ಕನಕದುರ್ಗಮ್ಮ ದೇವಸ್ಥಾನ, ಬಳ್ಳಾರಿ. ಇಂದಿನ ವಿಶೇಷತೆ ಏನಂತಂದ್ರೆ, ಇವತ್ತು ಷಷ್ಠಿ ಆಗಿರೋದ್ರಿಂದ ಆದಿತ್ಯವಾರ ಭಕ್ತಾದಿಗಳಿಂದ ನಾವು ದೇವಸ್ಥಾನದ ಪ್ರಾಂಗಣದಲ್ಲಿ ಸಾಯಂಕಾಲ 5:30ಯಿಂದ ಲಲಿತಾ ಸಹಸ್ರನಾಮಾವಳಿ, ಆಮೇಲೆ ಭಕ್ತಿಗೀತೆಗಳು, ಆಮೇಲೆ ಶ್ಲೋಕಗಳು ದುರ್ಗಮ್ಮನ ಮೇಲೆ ಅವನ್ನೆಲ್ಲ ನೆರವೇರಿಸಲಾಯಿತು. ತದನಂತರ ಆ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಭಕ್ತಾದಿಗಳಿಗೆ ಒಳಗಡೆ ಬಂದ ಮೇಲೆ ದೇವಿಯ ಒಂದು ಆಕಾರವನ್ನು ನಾವು ಅಲಂಕಾರ ಮಾಡಿ, ಮಂಗಳಾರತಿ ಮಾಡಿ, ನೈವೇದ್ಯ ಮಾಡಿ, ವಿವಿಧ ಬಗೆಯ ನೈವೇದ್ಯಗಳನ್ನೆಲ್ಲ ಅಮ್ಮನ ಮುಂದೆ ಇಟ್ಟು ನೈವೇದ್ಯಗಳನ್ನೆಲ್ಲ ಸಮರ್ಪಿಸಿ ಅಮ್ಮನಿಗೆ, ತದನಂತರ ಗರ್ಭಗುಡಿಯಲ್ಲಿ ಮಹಾದೇವಿಗೆ ಮಹಾಮಂಗಳಾರತಿ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ನಮ್ಮ ಕನಕದುರ್ಗಮ್ಮ ದೇವಿಯ ಭಕ್ತಾದಿಗಳೆಲ್ಲರೂ ಭಾಗಿಯಾಗಿರುತ್ತಾರೆ. ಅವರೆಲ್ಲರಿಗೂ ನಮ್ಮ ಅರ್ಚಕರ ಪರವಾಗಿ, ನಮ್ಮ ಇಲಾಖಾ ಪರವಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಕಳೆದ ಸಾರಿನೂ ಇದೇ ರೀತಿಯಲ್ಲಿ ನಾವು 108 ಬಗೆಯ ನೈವೇದ್ಯಗಳಿಂದ ಅಮ್ಮನಿಗೆ ನೈವೇದ್ಯ ಸಮರ್ಪಣೆ ಮಾಡಿ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ 4 ತಿಂಗಳ ಹಿಂದೆ ನನ್ನ ಪೂಜಾ ಸರದಿಯಲ್ಲಿ. ತದನಂತರ ಮತ್ತೆ ಇವತ್ತು ಅಮ್ಮನ ಅನುಗ್ರಹದಿಂದ, ಅಮ್ಮನ ಸೂಚನೆ ಮೇರೆಗೆ ಈ ರೀತಿ ಮಾಡಿದ್ರೆ ನಮ್ಮ ಬಳ್ಳಾರಿ ಜನತೆಗೂ ಭಕ್ತಾದಿಗಳಿಗೂ ಎಲ್ಲರಿಗೂ ಒಳ್ಳೆಯದಾಗಲಿ, ಮಳೆ ಬೆಳೆ ಎಲ್ಲ ಸಮೃದ್ಧಿ ಆಗಲಿ ಅಂತ ಹೇಳಿ ಒಂದು ಒಳ್ಳೆಯ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ದೇವಿ ಕೃಪೆಗೆ ಭಕ್ತಾದಿಗಳೆಲ್ಲರೂ ಭಾಗವಹಿಸಿ ಅಮ್ಮನ ಆಶೀರ್ವಾದ ಪಡೆದು ಎಲ್ಲರೂ ಪುನೀತರಾಗಿದ್ದಾರೆ. ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು.